ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂಥೇಳಿ ಗುರುವಿಗೆ ಅತ್ಯಂತ ಶ್ರೇಷ್ಠವಾದಂಥ ಸ್ಥಾನವನ್ನು ಸನಾತನ ಧರ್ಮದಲ್ಲಿ ನೀಡಲಾಯಿತು. ಸೃಷ್ಟಿಕರ್ತನಾದಂಥ ಬ್ರಹ್ಮನನ್ನು, ಪರಿಪಾಲಕನಾದಂತಹ ವಿಷ್ಣುವನ್ನು, ಮೋಕ್ಷದಾಯಕನಾದಂಥ ಶಿವನನ್ನು ಆ ಗುರುವಿನಲ್ಲಿ ಕಾಣಬೇಕು ಅಂಥೇಳಿ ಸನ್ಮಾರ್ಗವನ್ನು ತೋರಿಸಿತು ಈ ಧರ್ಮ. ಗುರುವನ್ನು ಮಿಗಿಲಿಸುವಂತಹ, ಮೀರಿಸುವಂತಹ ಒಂದು ಸ್ಥಾನ ಮತ್ತೊಂದು ಇಲ್ಲೋ, ಗುರುವಿಗೆ ಮಿಗಿಲಾದ ಸ್ಥಾನ ಮತ್ತೊಂದು ಇಲ್ಲೋ ಅಂಥೇಳಿ ಬಹಳ ವಿಶೇಷವಾಗಿ ಮೊದಲಿನ ಕಾಲದ ಹಿರಿಯರು ನಮಗೆ ಸನ್ಮಾರ್ಗವನ್ನು ತೋರಿಸಿದರು. ಗುರು ಏನು ಮಾಡ್ತಾನಪ್ಪ ಅಂದ್ರೆ ನಮ್ಮೆಲ್ಲರಿಗೂ ಸಹಿತ ತತ್ವೋಪದೇಶವನ್ನು ಮಾಡಿ ಸತ್ಯದ ಅರಿವನ್ನು ಮೂಡಿಸ್ತಾನೆ. ಯಾವುದರಿಂದ ನಾವು ದುಃಖವನ್ನು ಪಟ್ಕೊಳ್ಳಕತ್ತೀವಿ ಆ ಕಾರಣವನ್ನು ಹೇಳಿ ನಮ್ಮನ್ನು ದುಃಖ ಮುಕ್ತರನ್ನಾಗಿ ಮಾಡೋ ಪ್ರಯತ್ನ ಮಾಡ್ತಾನೆ. ದುಃಖ ಮುಕ್ತವಾಗುವುದಂದ್ರೆ ಆ ದುಃಖವನ್ನು ಸಹಿಸಿಕೊಳ್ಳುವಂಥ ಶಕ್ತಿಯನ್ನು ಪಡೆಯುವುದು. ಪ್ರಾರಬ್ಧಾನುಸಾರವಾಗಿ ಏನು ದುಃಖ ಬರಾಕತ್ತೈತೋ ಅದನ್ನು ಅನುಭವಿಸ ತೀರಬೇಕು. ಅದನ್ನು ಹೆಂಗೆ ಅನುಭವಿಸಬೇಕು ಅಂತ ಹೇಳ್ಕಾರ ತಿಳಿಸಿ ಹೇಳ್ತಾನೆ ಗುರು. ಅದಕ್ಕೆ ಗುರುವಿಗೆ ಮಿಗಿಲಾದ ವಸ್ತು ಮತ್ತೊಂದಿಲ್ಲ. ಗುರು ಶಿಷ್ಯ ಪರಂಪರೆ ವಿಶೇಷವಾದಂಥದ್ರಿದು. ಛತ್ರಪತಿ ಶಿವಾಜಿ ಮಹಾರಾಜರು, ಸಮರ್ಥ ರಾಮದಾಸರು ಅದೆಂತಹ ಗುರು ಶಿಷ್ಯ ಸಮರ್ಪಣಾಭಾವದ ಒಂದು ಸ್ಥಿತಿ ಇತ್ತಂತ. ಗುರುವಿಗೆ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡಿದಂಥ ಶಿಷ್ಯ, ಶಿಷ್ಯನಿಂದ ಒಂದು ಎಳ್ಳ ಕಾಳನ್ನು ಅಪೇಕ್ಷೆ ಮಾಡಲಾರದ ಗುರು, ಇದನ್ನಲ್ಲಿ ನಾವು ನೋಡಬಹುದು.
ಶ್ರೀರಾಮಚಂದ್ರ ಅವತಾರಿ ಪುರುಷನಾಗಿದ್ದರೂ ಸಹಿತ ವಶಿಷ್ಠರನ್ನು ತನ್ನ ಗುರುಗಳನ್ನಾಗಿ ಮಾಡಿಕೊಂಡು ಗುರು ಸೇವೆಯನ್ನು ಮಾಡಿ ಸನ್ಮಾರ್ಗವನ್ನು ಹಿಡಿದ. ಶ್ರೀಕೃಷ್ಣ ಪರಮಾತ್ಮ ಅವತಾರಿ ಪುರುಷನ ಇದ್ರೂ ಸಹಿತ ಸಾಂದೀಪಿನಿ ಮುನಿಗಳನ್ನು ತನ್ನ ಗುರುಗಳನ್ನಾಗಿ ಮಾಡಿಕೊಂಡು ಗುರು ಸೇವೆ ಮಾಡಿ ಕೃತಾರ್ಥನಾದ. ಇವತ್ತ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು ಈ ಗುರು ಶಿಷ್ಯರನ್ನು ನೋಡಿಬಿಟ್ರೆ ಗೊತ್ತಾಗ್ತೈತಿ ಗುರು ಶಿಷ್ಯನನ್ನು ಯಾವ ಮಟ್ಟಕ್ಕೆ ಒಯ್ಯಬಹುದು, ಶಿಷ್ಯ ಗುರುವನ್ನು ಯಾವ ಮಟ್ಟಕ್ಕೆ ಒಯ್ಯಬಹುದು ಅಂತ ಹೇಳ್ಕಾರ. ದೇವರನ್ನು ಕಾಣಬೇಕು ಅಂತ ಹೇಳ್ಕಾರ ಹಂಬಲಿತರಾದಂತಹ ವಿವೇಕಾನಂದರ ಇಷ್ಟವನ್ನು, ಇಚ್ಛೆಯನ್ನು ಅದೆಷ್ಟು ಸುಲಭವಾಗಿ ಪೂರ್ಣ ಮಾಡಿದರು ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದರ ಈ ಒಂದು ಗುರು ಶಿಷ್ಯ ಸಂಬಂಧ ಇವತ್ತು ಅಜರಾಮರವಾಗಿ ಉಳಿದೈತಿ. ಯಾಕಪ್ಪ ಅಂದ್ರೆ ಆ ಸಂಬಂಧ ಹೆಂಗಿತ್ತಪ್ಪ ಅಂತಂದ್ರೆ ಪವಿತ್ರವಾದ ಸಂಬಂಧ ಇತ್ತು. ಎಲ್ಲಿ ಪವಿತ್ರತೆ ಐತಿ ಅಲ್ಲಿ ಶಾಶ್ವತತೆ ಇರ್ತೈತಿ. ಕಳಸದ ಗೋವಿಂದ ಭಟ್ಟರು, ಶಿಶುನಾಳದ ಸಂತ ಶರೀಫ ಶಿವಯೋಗಿಗಳು, ಎಂತಹ ಗುರು ಶಿಷ್ಯ ಪರಂಪರೆ. ಶಿಷ್ಯನಲ್ಲಿದ್ದಂತಹ ಸಂಪೂರ್ಣ ಸಂಶಯಗಳನ್ನು ನಿವಾರಣೆ ಮಾಡಿ ಶಿಷ್ಯನನ್ನು ತುರ್ಯಾತೀತ ಅವಸ್ಥೆಯ ಉತ್ತುಂಗಕ್ಕೆ ಏರಿಸಿದಂಥ ಕೀರ್ತಿ ಕಳಸದ ಗೋವಿಂದ ಗುರುಗಳಿಗೆ ಸಲ್ಲತೈತಿ. ಅಲ್ಲಿ ಯಾವುದೇ ಜಾತಿ ಮತ ಪಂಥ ಅನ್ನೋದು ಅಡ್ಡ ಬರಲಿಲ್ಲ, ಅದರ ಕಡೆ ಅವರು ಲಕ್ಷ್ಯನೂ ಕೊಡಲಿಲ್ಲ. ಎಂಥ ಸಂಬಂಧ, ಗುರು ಶಿಷ್ಯ ಸಂಬಂಧ, ಪವಿತ್ರವಾದ ಸಂಬಂಧ ಇವತ್ತು ಅಜರಾಮರವಾಗಿ ಉಳಿದೈತಿ. ಜಗಜ್ಯೋತಿ ಬಸವಣ್ಣನವರು ಹೋಗಿ ಗುರುವಿಗೆ ಶರಣಾದರು, ಜಾತವೇದ ಮುನಿಗಳಿಗೆ. ಅಕ್ಕ ಮಹಾದೇವಿ ಗುರುಲಿಂಗ ದೇವರ ಒಂದು ಅನುಗ್ರಹ ಪಡ್ಕೊಂಡು ನರಜನ್ಮವ ತೊರೆದು ಹರಜನ್ಮವ ಮಾಡಿದ ಗುರುವೇ.
ಭವಿ ಎಂಬುದಾ ತೊರೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ಕಂಡು ಪರಮ ಸುಖವ ತೋರಿದ ಗುರುವೇ ಅಂಥೇಳಿ ಗುರುವನ್ನು ಕುರಿತು ಬಹಳ ಸುಂದರವಾಗಿ ಅಕ್ಕ ಮಹಾದೇವಿ ಗುಣಗಾನವನ್ನು ಮಾಡಿದಳು. ಇವತ್ತು ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳು ಹನಗಿ ಗಂಟೆಪ್ಪ ಇವರ ನಡುವಿದ್ದಂತಹ ಸಂಬಂಧ ಎಂಥ ಗುರು ಶಿಷ್ಯ ಸಂಬಂಧ ಅಂತ. ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಸಮಗಾರ ಭೀಮವ್ವ ಎಂತಹ ಗುರು ಶಿಷ್ಯ ಸಂಬಂಧ. ಮುರುಗೋಡದ ಚಿದಂಬರ ದೀಕ್ಷಿತರು, ಬಾಬಳಗಾಂವದ ರಾಜಾರಾಮ್ ಮಹಾರಾಜರು ಅದೆಂಥ ಗುರು ಶಿಷ್ಯ ಸಂಬಂಧ. ಶಿರಡಿ ಸಾಯಿಬಾಬಾ ಲಕ್ಷ್ಮೀಬಾಯಿ ಅದೆಂಥ ಗುರು ಶಿಷ್ಯ ಸಂಬಂಧ. ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು ಚೋಳಪ್ಪ ಅದೆಂಥ ಗುರು ಶಿಷ್ಯ ಸಂಬಂಧ. ಹಿಂಗೆ ನಾವು ಹುಡುಕೋತ ಹೋದ್ರೆ ಅತ್ಯಂತ ಮಹತ್ವದ ಶ್ರೇಷ್ಠದಾಯಕವಾದಂಥ ಪವಿತ್ರವಾದಂಥ ಗುರು ಶಿಷ್ಯ ಪರಂಪರೆಗಳನ್ನು ಹೆಜ್ಜೆ ಹೆಜ್ಜೆಗೂ ಸಹಿತ ನಾವು ಕಾಣಬಹುದು. ಇಂತಹ ಶ್ರೇಷ್ಠವಾದ ಗುರು ಶಿಷ್ಯ ಪರಂಪರೆಯಲ್ಲಿ ಹುಬ್ಬಳ್ಳಿಯೊಳಗೆ ಆಗಿ ಹೋದಂಥ ಸದ್ಗುರು ಸಿದ್ಧಾರೂಢರು, ಸದ್ಗುರು ಗುರುನಾಥಾರೂಢರು. ಸಿದ್ಧಾರೂಢರು ಪ್ರತ್ಯಕ್ಷ ಪರಮೇಶ್ವರನ ಸ್ವರೂಪರು. ಗುರುನಾಥಾರೂಢರು ಪರಮೇಶ್ವರನ ಸೇವೆಯನ್ನು ಮಾಡುವಂಥ ಗಂಧರ್ವ. ಇವರಿಬ್ಬರು ಭೂಮಿಗೆ ಅವತರಿಸಿದರು. ಸಿದ್ಧಾರೂಢರು 5 ವರ್ಷಿದ್ದಾಗನ ಆತ್ಮಜ್ಞಾನ ಮೂಡಿತು. 8ನೇ ವರ್ಷಕ್ಕನ ಮನೆ ಬಿಟ್ಟು ಹೋದರು. ಎಷ್ಟೋ ವರ್ಷ ತಿರುಗಿ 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 ಕಡೀಕ ದೇವರ ಭೂಪುರದ ಗಜದಂಡ ಮಹಾಸ್ವಾಮಿಗಳ ಶಿಷ್ಯರಾಗಿ ಅಖಂಡವಾದವರ ಸೇವೆಯನ್ನು ಮಾಡಿ ಸಿದ್ಧಾರೂಢ ಅನ್ನುವಂಥ ನಾಮಧೇಯವನ್ನು ಹೊಂದಿ ಲೋಕ ಸಂಚಾರವನ್ನು ಮಾಡಿ ಶರೀರಕ್ಕೆ ಬರುವಂಥ ಕಷ್ಟ ನಷ್ಟಗಳನ್ನು ಆನಂದದಿಂದ ಅನುಭವಿಸ್ಕೋತ ಕರ್ಣ ವಿಜಯವೇ ಕಲಿತನವೆಂದು ಗೆದ್ದು ತೋರಿಸ್ಕೋತ ಹುಬ್ಬಳ್ಳಿಗೆ ಬಂದರು ಸಿದ್ಧಾರೂಢರು.
ಹುಬ್ಬಳ್ಳಿಗೆ ಬಂದಾಗ ಸಿದ್ಧಾರೂಢರು ಅರಳಿ ಮಕರಂದವನ್ನು ತುಂಬಿಕೊಂಡಂತಹ ಹೂವಾದರು. ಅದರಲ್ಲಿದ್ದಂತಹ ಜ್ಞಾನದ ಮಕರಂದವನ್ನು ಹೀರಲಿಕ್ಕೆ ದೇಶದ ತುಂಬ ಇರುವಂತಹ ಮುಮುಕ್ಷುಗಳು ಬಂದರು ಹುಬ್ಬಳ್ಳಿಗೆ. ಆ ಒಂದು ಜ್ಞಾನದ ಮಕರಂದವನ್ನು ಹೀರಿ ಆನಂದಿಸಬೇಕಂತ ಹೇಳಿಕಾರ. ಸಿದ್ಧಾರೂಢರು ಯಾರನ್ನೂ ನಿಮ್ಮ ಜಾತಿ ಯಾವುದಂತ ಕೇಳಲಿಲ್ಲ, ನಿಮ್ಮ ಧರ್ಮ ಯಾವುದಂತ ಕೇಳಲಿಲ್ಲ. ಪ್ರೀತಿಯಿಂದ ಅವರನ್ನು ಹಂತಕ್ಕೆ ಕರ್ಕೊಂಡು ಅವರಿಗೆ ಮೋಕ್ಷದ ದಾರಿಯನ್ನು ತೋರಿಸಿದರು. ಆವಾಗಿನ ಕಾಲದೊಳಗೆ ಸಮಾಜ ಹೆಂಗಿತ್ತಂತ ಹೇಳ್ಕಾರ ನಾವು ಕಲ್ಪನೆ ಮಾಡಿಕೊಳ್ಳಬಹುದು. ಸಿದ್ಧಾರೂಢರ ಕೊರಳೊಳಗೆ ಲಿಂಗನೂ ಇಲ್ಲ, ಸಿದ್ಧಾರೂಢರ ಕೊರಳೊಳಗೆ ಜನಿವಾರನೂ ಇಲ್ಲ. ಅದಕ್ಕಾಗಿ ಇವ ಲಿಂಗವಿಲ್ಲದ ಭವಿ ಅಂತ ಹೇಳ್ಕಾರ ಭಾಳ ಜನ ಸಿದ್ಧಾರೂಢರಿಗೆ ಕೊಡಬಾರದ ಕಷ್ಟಗಳನ್ನು ಕೊಟ್ಟರು. ಸಿದ್ಧಾರೂಢರನ್ನು ಹಾಳ ಬಾವಿ ಒಳಗೆ ದೂಡಿದರು. ಸಿದ್ಧಾರೂಢರ ಮೈ ಹಣ್ಣಾಗುವ ಹಂಗೆ ಬಾರ್ಕೋಲ್ನಿಂದ ಹೊಡೆದರು. ಸಿದ್ಧಾರೂಢರ ತಲೆಯ ಮೇಲೆ ಮಚ್ಚನ್ನಿಟ್ಟರು. ಸಿದ್ಧಾರೂಢರ ತಲೆ ಮೇಲೆ ಉರಿಯುವ ಕೆಂಡವನ್ನಿಟ್ಟರು. ಸಿದ್ಧಾರೂಢರ ಬಾಯಿಗೆ ಶರೀರದ ಬಾಟ್ಲಿ ತೊಗೊಂಡು ಬಂದು ಹಚ್ಚಿದರು. ಅನೇಕ ಅಪವಾದಗಳನ್ನು ಹೇರಿದರು ಸಿದ್ಧಾರೂಢರಿಗೆ. ಅದಕ್ಕೆ ಒಬ್ಬ ಕವಿ ಬಹಳ ಸುಂದರವಾಗಿ ಬರೆದ, ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು, ಕರ್ಮವನ್ನು ಅಳಿಸಿಬಿಟ್ಟವರು, ತಲೆ ಮ್ಯಾಲ ಬೆಂಕಿ ಇಟ್ಟವರು, ಬಾವ್ಯಾಗ ದೂಕಿ ಬಿಟ್ಟವರು, ವಿಷವನ್ನು ಉಣಿಸ ಬಂದವರು, ಅಪವಾದಗಳನ್ನು ತಂದವರು, ಇವರೆನ್ನ ಬಂಧು ಬಾಂಧವರು, ಸಿದ್ಧಾರೂಢರು ನುಡಿದಿಹರು ಅಂಥೇಳಿ ನಮ್ಮ ಹೆಮ್ಮೆಯ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ಸುಂದರವಾಗಿ ಹಾಡಿದರು ಅದನ್ನು ಹಾಡನ್ನು. ಮೈ ರೋಮಾಂಚನವಾಗತೈತಿ. ಅಂತಹ ಸಿದ್ಧಾರೂಢರನ್ನು ಜಾತಿ ಆಧಾರ ಇಟ್ಕೊಂಡಿಕಾರ ಛಳನ ಮಾಡಿದರು. ಲಿಂಗ ಇಲ್ಲ, ಲಿಂಗ ಇಲ್ಲ ಅಂತ ಹೇಳ್ಕಾರ.
ಸಮಾಜ ಎಷ್ಟು ಅವರಿಗೆ ಅಪವಾದ ಕೊಟ್ಟರು, ಸಮಾಜ ಎಷ್ಟು ಅವರನ್ನು ಹೊಡೆದ್ರೂ, ಸಮಾಜ ಅವರನ್ನು ಎಷ್ಟು ನಿಂದ ಮಾಡಿದರೂ ಸಹಿತ ಸಿದ್ಧಾರೂಢರ ಕಡೆ ಲಕ್ಷ್ಯ ಕೊಡಲಿಲ್ಲ. ಇದೆಲ್ಲವೂ ನನ್ನ ಪ್ರಾರಬ್ಧ, ನಾ ಮಾಡಿದಂಥ ಪ್ರಾರಬ್ಧವನ್ನು ನಾ ಕಳಿಬೇಕಾಗೈತಿ, ಸಮಾಜ ಕೊಡುವಂಥ ಈ ಒಂದು ಕಷ್ಟವನ್ನು ನಾ ಅನುಭವಿಸಬೇಕಾಗೈತಿ ಅಂಥೇಳಿ ಸಿದ್ಧಾರೂಢರು ನಕ್ಕೊಂತ ಅದನ್ನು ಸಹಿಸ್ಕೊಂಡ್ರು ನೋಡ್ರಿ, ಸಹಿಸ್ಕೊಂಡ್ರು. ಎಷ್ಟು ಕಷ್ಟ ಕೊಟ್ರಂತ ಸಿದ್ಧಾರೂಢರಿಗೆ. ಎಲ್ಲ ಜಾತಿಯವ್ರನ್ನ ಕೂಡಿಸಿ ಎಲ್ಲರನ್ನು ಕರ್ಕೊಂಡು ಊಟ ಮಾಡ್ತಾನ, ಎಲ್ಲರನ್ನೂ ಒಳಗೆ ಕರ್ಕೋತಾನ, ಎಲ್ಲರ ಕಡೆಯಿಂದನೂ ಪಾದ ಮುಟ್ಟಿ ನಮಸ್ಕಾರ ಮಾಡಿಸ್ಕೋತಾನ ಅಂತ ಹೇಳ್ಕಾರ ಎಷ್ಟು ಅವರನ್ನು ಕಾಡಿದ್ರಂತ ಸಿದ್ಧಾರೂಢರನ್ನು. ಕೌದಿ ಮಠ ಅಂಥೇಳಿ ಅಲ್ಲಿ ಅವರನ್ನು ಕರ್ಕೊಂಡು ಹೋಗಿ ಹೊಡಿಯಕ್ಕೆ ಪ್ರಯತ್ನ ಮಾಡಿದರು, ಹೊಡೆಯೋಕೆ ಪ್ರಯತ್ನ ಮಾಡಿದರು. ಅವರನ್ನು ಹೊಡಿಬೇಕಂಥೇಳಿ 7-8 ಜನ ದಾಂಡಿಗರು ಕೈಯಾಗ ಬಡಗಿ ಹಿಡ್ಕೊಂಡು ಮಧ್ಯರಾತ್ರಿ ಒಳಗೆ ಹೋಗಿ ಅವ್ರನ್ನ ಬಡಿತಿದ್ರಂತ. ಅವ್ರೊಳಗನ ಒಬ್ರಿಗೊಬ್ರು ಸಿದ್ಧಾರೂಢರು ಕಂಡಂಗೆ ಕಾಣಿಸ್ತಿದ್ರಂತ ಅವ್ರಿಗೆ. ತಮ್ಮ ತಮ್ಮೊಳಗೆ ಹೊಡೆದಾಡಿಬಿಟ್ಟಿದ್ರು. ಮೈಗೆ ಹಣ್ಣಾಗುವ ಹಂಗೆ ಭಕ್ತರು ಹೊಡೆದಾಗ, ಯಪ್ಪ ಯಾರು ಹೊಡೆದ್ರು ಅಂತ ಕೇಳಿದಾಗ, ಪರಮಾತ್ಮ ಬಂದಿದ್ದಪ್ಪ ಅವ ಹೊಡೆದ ಅಂತ ಹೇಳಿದರು. ಬೆಂಕಿ ತಲೆ ಮೇಲಿಟ್ಟಾಗ, ಯಪ್ಪ ಯಾರು ಬೆಂಕಿ ತಲೆ ಮೇಲೆ ಇಟ್ಟರು ನಿಮಗಂತ ಕೇಳಿದಾಗ, ಪರಮೇಶ್ವರ ಬಂದಿದ್ದಪ್ಪ ತನ್ನ ಮೂರನೇ ಕಣ್ಣಿಟ್ಟ ಅಂತ ಹೇಳಿದರು. ಹಾಳು ಬಾವಿ ಒಳಗೆ ಚೆಲ್ಲಿದಾಗ ಮೈಯೆಲ್ಲ ರಕ್ತ ಸಿಕ್ತವಾದಾಗ, ಯಪ್ಪ ನಿಮ್ಮನ್ನು ಯಾರು ಈ ಬಾವಿ ಒಳಗೆ ದೂಡಿದರು ಅಂತ ಕೇಳಿದ್ರೆ, ದೇವರನ್ನ ಬಂದ ನನ್ನ ಬಾವಿಯಾಗ ದೂಡಿದಪ್ಪ ಅಂತ ಹೇಳಿದರು ಸಿದ್ಧಾರೂಢರು. ಅದೆಂಥ ತಾಳ್ಮೆ, ಅದೆಂಥ ಸಹನೆ, ಅದೆಂತಹ ಶಾಂತಿ. ಬಸಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು, ಒಂದು ಪ್ರಸಂಗದೊಳಗೆ ಒಬ್ಬ ಹೆಣ್ಮಗಳ ಬಂದು ಸಿದ್ಧಾರೂಢರನ್ನು ಬೆನ್ನ ಮೇಲೆ ಕಸಬರಿಗೆ ತೊಗೊಂಡು ಹೊಡೆದ್ಲಂತ ನೋಡ್ರಿ. ಎಷ್ಟು ಕೆಟ್ಟಿರಬಹುದು ಸಮಾಜ. ಆವಾಗ ಆಕೆಗೆ ಆಶೀರ್ವಾದ ಮಾಡಿದರು ಸಿದ್ಧಾರೂಢರು, ಯವ್ವ ನಿನ್ನ ಕುಲಕೋಟಿಗಳು ಉದ್ಧಾರ ಆಗಲಿ ಅಂಥೇಳಿ. ಭಕ್ತರು ಕೇಳ್ತಾರೆ, ಯಪ್ಪ ಕಸಬರಿಗಿಲ್ಲಿ ಹೊಡೆದಕ್ಕಿಗೂ ಆಶೀರ್ವಾದ ಮಾಡಿದಲ್ಲೋ ತಂದೆ ಅಂತ ಹೇಳ್ತಾರೆ.
ಆವಾಗ ಏನಂದ್ರಂತ ಸಿದ್ಧಾರೂಢರು, ಕಸಬರ್ಗಿ ಅದಕ್ಕೆ ಉಪಯೋಗ ಮಾಡ್ತಾರಪ್ಪ, ಮನ್ಯಾಗಿನ ಕಸ ಹೊಡ್ಯಾಕ. ಕಸ ಹೋಗಿ ಸ್ವಚ್ಛ ಆತಪ್ಪ ಅಂದ್ರೆ ಮನೆ ಚಂದ ಆಕತಿ, ಅದರೊಳಗೆ ಮಾಲಕ ಆನಂದದಿಂದ ಇರ್ತಾನ. ಈ ಶರೀರ ಅನ್ನೋದನ್ನು ಒಂದು ಮನಿಪ, ಅದು ಪರಮಾತ್ಮ ಇರುವಂಥ ಮನೆ. ಈ ಮನೆ ಮ್ಯಾಲೆ ಕಸಬರ್ಗಿ ಉಪಯೋಗ ಮಾಡಿ ಒಳಗಿದ್ದಂಥ ಹೊಲಸನ್ನು ತೆಗೆದ ಸ್ವಚ್ಛ ಮಾಡಿದಳಪ್ಪ, ಒಳಗಿದ್ದಂಥ ಪರಮಾತ್ಮ ಆನಂದದಿಂದ ಉಳಿತಾನ ಈ ಮನೆ ಮಾಲಕ್ಕ ಅಂತ ಹೇಳಿದ್ರು ಸಿದ್ಧಾರೂಢರು. ಅದೆಷ್ಟು ತಾಳ್ಮೆ, ಅದೆಷ್ಟು ತಾಳ್ಮೆ, ಅದೆಷ್ಟು ತಾಳ್ಮೆ. ಒಂದು ಪ್ರಸಂಗದೊಳಗೆ ಸಿದ್ಧಾರೂಢರ ಫೋಟೋ ಒಡೆದ್ರಂತ, ಸಿದ್ಧಾರೂಢರ ಮೂರ್ತಿಗಳನ್ನು ಒಡೆದ್ರಂತ. ಭಕ್ತರು ಬಂದು ಹೇಳ್ತಾರೆ, ಯಪ್ಪ ನಿಮ್ಮ ಫೋಟೋ ಒಡೆದ್ರು, ಮೂರ್ತಿ ಒಡೆದ್ರು ಅಂತ ಹೇಳಿದಾಗ ಒಡಿಲಿ ಬಿಡಪ್ಪ ಅಂದ್ರಂತ. ಎಲ್ಲಿ ಮಠನ ಅದರೊಳಗೆ ಅದೇನಂತ ಹೇಳ್ಕಾರ ಪೂಜೆ ಮಾಡಿದ್ರು, ಅಲ್ಲಿ ಮಠನ ಅಲ್ಲಿ ಇದ್ದೆ. ಯಾವಾಗ ಅದರೊಳಗೆ ನಾ ಇಲ್ಲ ಅಂತ ಹೇಳ್ಕಾರ ಅದನ್ನು ಒಡೆದ್ರು, ಅದರೊಳಗೆ ನಾ ಇಲ್ಲ. ಎಷ್ಟು ಸರಳವಾದಂಥ ಉತ್ತರವನ್ನು ಸಿದ್ಧಾರೂಢಪ್ಪಗಳು ನೀಡಿದ್ರಂತ. ಎಷ್ಟು ತೊಂದರೆಯನ್ನು ಕೊಡ್ತು ಸಮಾಜ, ಎಷ್ಟು ತೊಂದರೆಯನ್ನು ಕೊಡ್ತು ಸಮಾಜ. ಇನ್ನೂ 33 ವರ್ಷ ಆಯುಸ್ಸು ಇದ್ರೂ ಸಹಿತ ಸಿದ್ಧಾರೂಢಪ್ಪಗಳು ಮೊದಲ ತಮ್ಮ ದೇಹವನ್ನು ತ್ಯಜಿಸಿದರು ಅಂದ ಮೇಲೆ ಸಮಾಜ ಎಷ್ಟು ಕೆಟ್ಟಿರಬಹುದಂತ. ಗುರುನಾಥಾರೂಢರಿಗೆ ಅದಕ್ಕೆ ಹೇಳ್ತಾರೆ ಅವರು, ಗುರುನಾಥ ಏನು ಮಾಡಿದ್ರೂ ಸಹಿತ ನೀ ಯಾರು ನಾ ಯಾರು ಅಂತ ಹೇಳ್ಕಾರ ಈ ಭಕ್ತರಿಗೆ ತಿಳಿಲಿಲ್ಲಪ್ಪ ಅಂತ ಹೇಳಿದ್ರಂತ. ನೀ ಯಾರು ನಾ ಯಾರು ಅಂತ ಈ ಭಕ್ತರಿಗೆ ತಿಳಿಲಿಲ್ಲಪ್ಪ, ಕಣ್ಣಿಗೆ ಏನು ಕಂಡಿತೋ ಅದನ್ನು ತಿಳ್ಕೊಂಡ್ರು ಗುರುನಾಥ ಅಂಥೇಳಿ ಭಾಳ ಮಾರ್ಮಿಕವಾಗಿ ಸಿದ್ಧಾರೂಢರು ನೋಡೋದಿದ್ರಂತ ನೋಡ್ರಿ. ನೀ ಮಾತಾಡಬೇಡ ಅಂತ ಹೇಳ್ಕಾರ ಒಂದು ಮಾತು ಹೇಳಿದ್ದಕ್ಕೆ ಗುರುನಾಥಾರೂಢರು ಮೌನವಾಗಿ ಬಿಟ್ಟರು. ಯಾವ ಗುರುನಾಥಾರೂಢರ ಹೆಸರಿಗೆ ಸಂಪೂರ್ಣವಾದಂಥ ಮಠ, ಮಠದ ಆಸ್ತಿ ಎಲ್ಲ ಇತ್ತು, ಅದರ ಕಡೆ ಕಣ್ಣೆತ್ತಿನೂ ಸಹಿತ ನೋಡಲಿಲ್ಲ ಗುರುನಾಥಾರೂಢರು. ಸಿದ್ಧಾರೂಢರನ್ನ ಆ ರೀತಿ ಕಾಡಿದ್ರೆ ಕೊಳ್ಳಾಗ ಲಿಂಗಿಲ್ಲ ಅಂತ ಹೇಳ್ಕಾರ. ಗುರುನಾಥಾರೂಢರನ್ನ ಯಾವ ರೀತಿ ಕಾಡಾಕತ್ರಪ್ಪ ಅಂತಂದ್ರೆ, ಇವ ಉಜ್ಜನ್ನವ್ರ ಮಗ ಅಂತ ಹೇಳ್ಕಾರ ಕಾಡಾಕತ್ತರ್ರಿ ಗುರುನಾಥಾರೂಢರನ್ನ. ಅವ್ರನ್ನ ಉಪವಾಸ ಕುಂಡ್ರಿಸೋದು, ಅವಾಗ ಹುಚ್ಚ ಅಂತ ಅನ್ನೋದು, ಅವಾಗ ಅಜ್ಞಾನಿ ಅಂತ ಕರೆಯೋದು.
ಒಂದು ವೇಳೆ ಗುರುನಾಥಾರೂಢರ ಮನಸ್ಸು ಮಾಡಿದರೆ ಯಾರು ಸಿದ್ಧಾರೂಢರ ವಿರುದ್ಧ ಕಟ್ಲೆ ಹಾಕಿದ್ರಲ್ಲ ಅವರು ಬಾಯಿ ಮುಚ್ಕೊಂಡು ಮನೆಯಾಗ ಕುಂಡಿರ್ಬೇಕಾಕಿತ್ತು. ಆದ್ರೆ ಗುರುನಾಥಾರೂಢರ ಕಡೆ ಲಕ್ಷಣ ಕೊಡಲಿಲ್ಲ. ನಮ್ಮಪ್ಪ ಸಿದ್ಧಾರೂಢನ ಧ್ಯಾನವನ್ನು ಮಟ್ರೆ ಮತ್ತೊಂದು ಏನೂ ನಂದಿಲ್ಲ ಅಂತ ಹೇಳ್ಕಾರ ಸಹಿಸಿದರು ಗುರುನಾಥಾರೂಢರು, ಸಹಿಸಿದರು. ಗುರುನಾಥಾರೂಢರನ್ನು ಮಠ ಬಿಟ್ಟ ಸಹಿತ ಹೊರಗೆ ಹಾಕ್ಬೇಕಂತ ಹೇಳ್ಕಾರ ನಿರ್ಣಯ ಮಾಡಿದಾಗ ಉಜ್ಜನ್ನವರು ತಮ್ಮ ಮನೆಗೆ ಕರ್ಕೊಂಡು ಹೋದ್ರು ಗುರುನಾಥಾರೂಢರನ್ನ. ಆವಾಗ ಸಿದ್ಧಾರೂಢರ ಮಠದೊಳಗೆ ಹೆದರಿಕೆ ಬರಾಕತ್ತಂತ ಮಂದಿ ಅಡ್ಡಾಡಕ್ಕೆ. ಎಷ್ಟೊಂದು ಶಕ್ತಿ ಗುರುನಾಥಾರೂಢರದ್ದು, ಎಷ್ಟೊಂದು ಶಕ್ತಿ ಸಿದ್ಧಾರೂಢರದ್ದು. ಇದನ್ನು ತಿಳ್ಕೊಲೇ ಇಲ್ಲ ನಾವು, ತಿಳ್ಕೊಲೇ ಇಲ್ಲ. ಬರೇ ಮಠ, ದುಡ್ಡು, ಸಂಪತ್ತು, ಕೋರ್ಟು ಇದರ ಬೆನ್ನು ಹತ್ತಿವಿ ಹೊರತಾಗಿ ನಮ್ಮನ್ನು ಉದ್ಧಾರ ಮಾಡ್ಬೇಕಂಥೇಳಿ ಬಂದಂಥ ಆ ಗುರುಗಳನ್ನು ನಿಜವಾಗಿ ನಾವು ಯಾರು ಬೆನ್ನು ಹತ್ತೇ ಇಲ್ಲ ಅಂತ ಅನಿಸ್ತೈತೆ ನನಗೆ. ಗುರುನಾಥಾರೂಢ ಅಪ್ಪುಗಳು ಮತ್ತು ಹೊಳ್ಳಿ ಯಾವಾಗ ಮಠಕ್ಕೆ ಬಂದರು ಆವಾಗನ ಮತ್ತು ಸಿದ್ಧಾರೂಢನ ಮಠದ ಕೀರ್ತಿ ಹಬ್ಬ ಕತ್ತು. ಸ್ವತಃ ಸಿದ್ಧಾರೂಢರು ನಿರ್ಣಯ ಮಾಡಿದಾರ ನಿಜವಾದ ಬಂಗಾರ ಯಾವುದಂತ ಹೇಳ್ಕಾರ. ಆ ಗಟ್ಟಿ ಬಂಗಾರನ್ನು ತಂಬದ ಮಾಡಿಕೊಂಡು ಸುಮ್ಮನೆ ಕುಂತಿದ್ರು ಅವರು. ನಮ್ಮ ಗುರಪ್ಪ ಒಬ್ಬ ನನಗಿದ್ರೆ ಸಾಕಂತ ಸಿದ್ಧಾರೂಢರು ಅಂತಿದ್ರು, ನಮ್ಮಪ್ಪ ಸಿದ್ಧಾರೂಢ ಒಪ್ಪಿದ್ರೆ ಸಾಕಂತ ಹೇಳ್ಕಾರ ಗುರುನಾಥಾರೂಢರು ಅಂತಿದ್ರು. ಎಂಥ ಗುರು ಶಿಷ್ಯ ಪರಂಪರೆ. ಈ ಎರಡೂ ಗುರು ಅನ್ನುವಂಥ ಸಾಗರಗಳು, ಎಂಥ ಸಾಗರಗಳು, ಉಪಮಾತೀತ ಸಾಗರ, ಉಪಮೆ ಕೊಡೋಕ್ಕೆ ಸಾಧ್ಯ ಇಲ್ಲ, ಆದರೂ ಸಾಗರ ಅನ್ನೋದು ಎಂಥ ಸಾಗರ, ಶಾಂತಿಯ ಸಾಗರ. ಇಂತಹ ಶಾಂತಿಯ ಸಾಗರ ಸದ್ಗುರುಗಳನ್ನು ಪಡೆದಂಥ ನಾವು ಪುಣ್ಯಾತ್ಮರು, ನಾವು ಪುಣ್ಯಾತ್ಮರು. ಬ್ಯಾರೆದು ಏನು ನೋಡೋದು ಬೇಡ, ಅವರಿಬ್ಬರ ಮಹಿಮೆಯನ್ನು ನೋಡಿ ಮುಕ್ತರಾಗೋಣ.